ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ 5:30ಆಗಿ ಹೋಗೈತೆ ನೋಡ್ರಿ. ಸ್ವಲ್ಪ ಲೇಟನಾಗಿ ಎದ್ದಿದ್ದು, ಅಂದ್ರೆ 5 ಗಂಟೆ ಒಂದು 5-10 ನಿಮಿಷ ಆಗಿತ್ತು. ಅವಾಗ ಎದ್ಬಿಟ್ಟು ಮುಖ ಅದು ತಕೊಂಡು ಗ್ಯಾಸ್ ಸ್ಟೋವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಯೋಗ ಮುಗಿಸ್ಬಿಟ್ಟು ಮನೆ ಕೆಲಸ ಮಾಡೋದು. ಅಂದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಯೋಗ ಮಾಡಿಬಿಟ್ರೆ ಫ್ರೆಶ್ ಅನ್ಸುತ್ತಲ್ಲ, ಹಾಗಾಗಿ ಟೈಮ್ ಇದ್ದಿತ್ತಿಲ್ಲ ಖರೆ, ಅಂದ್ರೆ ಜಲ್ದಿನೇ ಕೆಲಸ ಮಾಡ್ಬೇಕಂತ ಅನ್ಸಾಕತ್ತಿತ್ತು. ಮತ್ತು ಹಂಗೆ ಕೆಲಸ ಮಾಡ್ಕೊಂತ ಕುಂತ್ರೆ ಯೋಗ ಮಾಡೋದು ಆಗಂಗಿಲ್ಲ ಅಂತೇಳಿ ಒಂದು 20-25 ನಿಮಿಷ ಅಷ್ಟನ್ನು ಯೋಗ ಮುಗಿಸ್ಬಿಟ್ಟು ಈಗ ಅದು ಬೀಟ್ರೂಟದ ಕ್ಯೂಬ್ ಮಾಡಿ ಇಟ್ಟಿದ್ದೆ ಅಲ್ರಿ. ಆ್ಯಕ್ಚುಲಿ ಡೈಲಿ ಕುಡಿಯಾಕನೇ ಆಗಿಲ್ಲ, ಹಂಗೆ ಹೋದವು. ಅದಕ್ಕಾಗಿ ಅದನ್ನ ಕುಡಿಬೇಕಂತ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ಸ್ವಲ್ಪ. ಈ ಕಡೆ ಸೂರ್ಯೋದಯ ಎಷ್ಟು ಮಸ್ತ್ ಕಾಣಕಂತೈತೆ ನೋಡ್ರಿ. ಅಂದ್ರೆ ಸೂರ್ಯ ಈ ಫಸ್ಟ್ ಬರೋಕ್ಕಿಂತ ಸ್ವಲ್ಪ ಜಾಗ ಚೇಂಜ್ ಆಗೈತಿ. ಅಂದ್ರೆ ಫಸ್ಟ್ ಈ ಕಡೆ ಮನೆ ಕಾಣುತ್ತಲ್ರಿ, ಆ ಮನೆ ಪಕ್ಕದಿಂದ ಅಂದ್ರೆ ಬಾಜುಕಿನಿಂದ ಸೂರ್ಯೋದಯ ಆಗ್ತಿತ್ತು. ಈಗ ಅಂದ್ರೆ ಈಗ ಬ್ಯಾಸ್ಗೆ ಸ್ಟಾರ್ಟ್ ಐತಿಲ್ಲ, ಈ ಕಡೆ ಬರಾಕ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ಇನ್ನು ಹೆಂಗೆ ಹೆಂಗೆ ಜಾಸ್ತಿ ಬಿಸಿಲಾಗುತ್ತಲ್ಲ ಹಂಗೆ ಈ ಕಡೆ ಅಂದರೆ ಸ್ವಲ್ಪ ಪೂರ್ವ ಕಡೆ ಜಾಸ್ತಿ ಬರ್ತಾನೋ. ಅಂದ್ರೆ ಇದು ಮನೆ ಏನು ಕಾಣುತ್ತಲ್ರಿ, ಅಂದ್ರೆ ನನಗೆ ಅಬ್ಸರ್ವ್ ಮಾಡಿದ ಪ್ರಕಾರ ಸ್ವಲ್ಪ ಈ ಕಡೆ ಫಸ್ಟ್ ಬರ್ತಿತ್ತು, ಆಮೇಲೆ ಈಗ ನಡು ಬರಾಕತ್ತಾನ. ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಈ ಕಡೆ ಅಂದ್ರೆ ಲೆಫ್ಟ್ ಸೈಡ ಸ್ವಲ್ಪ ಜಾಸ್ತಿ ಬರೋದು. ಈಗ ಅದು ಸೂರ್ಯೋದಯನ ನೋಡಿಬಿಟ್ಟು ಪಕ್ಷಿಗಳಿಗೆ ಸ್ವಲ್ಪ ಅಲ್ಲಿ ನೀರು ಬಿಸಿ ಮಾಡಿ ಇಟ್ಟಿದ್ದೆ, ಸ್ವಲ್ಪ ಜಾಸ್ತಿನೇ ಬಿಸಿ ಆಗಿದ್ದು. ಅಷ್ಟು ತನಕ ಹೊಸ್ಲಕ್ಕೆ ನೀರು ಹಾಕಿಬಿಟ್ರೈತಂತ ನೀರನ್ನು ಹಾಕಿದೆ. ಮತ್ತು ಸೂರ್ಯೋದಯನೂ ನೋಡಿಬಿಟ್ಟು ಹೊಸ್ಲ ತೊಳೆದು ಪಕ್ಷಿಗಳಿಗೆ ನೀರು ಮತ್ತು ಕಾಳು ಹಾಕಿ ಬಂದುಬಿಟ್ಟು ಅದು ಬೀಟ್ರೂಟ್ ಕ್ಯೂಬ್ ಏನು ಮಾಡಿ ಇಟ್ಟಿದ್ದಲ್ರಿ, ಅದಕ್ಕೂ ಸ್ವಲ್ಪ ಬಿಸಿನೀರನ್ನು ಹಾಕೊಂಡು ಕುಡಿಯಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಟ್ಟೆ, ನಾನು ಅಷ್ಟು ಕುಡಿದ್ಬಿಟ್ರಾಯ್ತಂತೇಳಿ ಇಬ್ಬರು ಕುಡಿದ್ವಿ. ಕುಡಿದ್ಕಿಂದ ಜಳಕ ಎಲ್ಲ ಮುಗಿಸ್ ಬಂದುಬಿಟ್ಟು ಈ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಮ್ಮ ಮನೆಯವರು ಪೂಜೆ ಮಾಡ್ತಾರೆ, ನಾನಿದ್ರೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಅಂದ್ರೆ ನಾವೆಲ್ಲ ಬೆಳಗ್ಗೆ ಜಳಕ ಆದ ತಕ್ಷಣ ವಿಭೂತಿ ಮೊದಲು ಹಚ್ಕೊಳ್ಳೋದು ನೋಡ್ರಿ. ಅಂದ್ರೆ ನಮ್ಮ ಅದು ಪದ್ಧತಿ ಅದು. ಹಾಗಾಗಿ ಫಸ್ಟ್ ವಿಭೂತಿ ಹಚ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ಏನು ಮಾಡಕ್ಕಂತೀನಂದ್ರೆ ನಾನು ನಾಷ್ಟಕ್ಕಿಂತ ಮುಂಚೆನೇ ಕುಂಬಳಕಾಯಿ ಬೆನ್ಸಾಕೆ ಇಟ್ಬಿಡ್ಬೇಕಂತ ಹೇಳಿ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇದನ್ನ ಬೆನೆಸ್ಬಿಟ್ಟು ಹಾಲು ಮತ್ತು ಬೆಲ್ಲ ಹಾಕೊಂಡು ತಿನ್ನೋಕೆ ಇಷ್ಟ ಆಗ್ತೈತಿ. ಹಾಗಾಗಿ ಅದನ್ನ ಕಟ್ ಮಾಡಿ ಬೆನ್ಸಾಕೆ ಇಟ್ರೈತಂತ ಇಡಾಕಂತೀನಿ ನೋಡ್ರಿ. ಇದು ಅಂತೂ ಇಷ್ಟು ಗಟ್ಟಿ ಐತ್ಲ ಅಂದ್ರೆ ಅದು ಹರಿದ್ಬಿಟ್ಟು ಭಾಳ ದಿವಸ ಇಟ್ಟಿದ್ರೆ ಅದು ಒಣಗ್ದಂಗೆ ಆಗಿರ್ತೈತಲ್ರಿ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೈತಿ, ಎಲ್ಲಿ ಕಟ್ ಆಗಲ್ಲಾಗೈತ್ರಿ. ಮತ್ತು ಕುದಿಯೋದನ್ನು ಅಷ್ಟು ಜಲ್ದಿ ಕುದ್ದೇ ಇಲ್ಲ ಅದು. ಫಸ್ಟ್ ಒಂದು ಸಲ ತಂದಿದ್ದೆಲ್ಲ ಅದು ಭಾಳ ಜಲ್ದಿ ಕುದೀತು. ಬಟ್ ಇದು ಮಾತ್ರ ಜಲ್ದಿ ಕುದಿಯಲಾಗಿತ್ತು ನೋಡ್ರಿ. ಒಂದು 3-4 ವಿಷಲ್ ಕೂಗ್ಸಿದ್ಮೇಲೆ ಸ್ವಲ್ಪ ಮೆತ್ತಗಾಗಿತ್ತು. ಅಂದ್ರೆ ಫಸ್ಟ್ನೇದಂಗೆ ಅಷ್ಟು ಮೆತ್ತಗೆ ಆಗಿತ್ತಿಲ್ಲ. ಅಂದ್ರೆ ಒಂದೊಂದು ಕುಂಬಳಕಾಯಿ ಒಂದೊಂದು ರೀತಿ ಇರ್ತಾವಲ್ರಿ. ಈಗ ಅದನ್ನು ಕಟ್ ಮಾಡಿ ಕೆಳಗೊಂದು ಡಬ್ಬಿ ಇಟ್ಬಿಟ್ಟು ಅದು ಸ್ವಲ್ಪ ನೀರು ಹಾಕಿ ಕುದ್ಸಾಕಿಟ್ಟಿದ್ದೆ. ಅಂದ್ರೆ ಜಾಸ್ತಿ ನೀರೊಳಗೆ ಕುದಿಸ್ಬಿಟ್ರೆ ಅದು ಟೇಸ್ಟ್ ಹೋಗುತ್ತೆ ರೀ. ಹಾಗಾಗಿ ಫಸ್ಟ್ ಒಂದು ಕೆಳಗೆ ಡಬ್ಬ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕಿ ಆಮೇಲೆ ಕುಂಬಳಕಾಯಿ ಕಟ್ ಮಾಡಿಟ್ಟು ಒಂದು 3 ವಿಷಲ ಕೂಗಿಸ್ಕೊಂಡಿದ್ದು. ಆ್ಯಕ್ಚುಲಿ ಒಂದು 4-5 ವಿಷಲ ಕೂಗಿಸ್ಬೇಕಿತ್ತದು, ಅಷ್ಟೊಂದೇನು ಮೆತ್ತಗೆ ಆಗಿತ್ತಿಲ್ಲ ರೀ. ಹೀಗಾಗಿ ಅದನ್ನ ಕುದ್ಸಾಕಿಟ್ಬಿಟ್ಟು ಕುಡಿಯಾಕ ನೀರನ್ನು ಬೇಕಾಗಿದ್ದು ಖಾಲಿಯಾಗಿದ್ದು ಅದನ್ನು ತುಂಬಿಟ್ಬಿಟ್ಟು ಈ ಕಡೆ ಹಾಲನ್ನು ಕಾಸಾಕಿಟ್ಟಿದ್ದೀನಿ. ಮತ್ತು ಈ ಕಡೆ ಅದು ನಿನ್ನಿದ ಸಾರಿ ಮೊನ್ನೆ ಮಾಡಿದ್ದೆ, ನಿನ್ನೆ ಮಾಡಿದ್ದದು ಗೆಣಸಿನ್ಕಾಯಿ ಪರಾಟ ರೀ. ಇನ್ನೂ 4-5 ಉಂಡೆ ಅದಾವು. ಹಾಗಾಗಿ ಮನುಗ ತನುಗ ಅದನ್ನ ರೆಡಿ ಮಾಡಿ ಕೊಟ್ರಾಯ್ತು. ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಇದು ಕುಂಬಳಕಾಯಿ ಹಾಲು ತಿಂತೀವಿ, ಹಾಗಾಗಿ ತನುಗ ಮನುಗ ಇಷ್ಟ ಆಗ್ತೈತಿ. ಮತ್ತೇನು ನಾಷ್ಟಕ್ಕೆ ಮಾಡೋದು ಅಂತ ಅದು ಸ್ವಲ್ಪ ಅದಕ್ಕೆ ಕೊಬ್ಬರಿ ಚಟ್ನಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಕುಂಬಳಕಾಯಿನೂ ಕುದಿಸಿಟ್ಟಿದ್ದೀನಿ ರೀ. ಇನ್ನೊಂದು ಪರಾಟ ಅಷ್ಟು ಮಾಡಿ ಕೊಟ್ಬಿಡ್ತೀನಿ, ತನಗ ಮನಗ ನಾಷ್ಟಕ್ಕೆ ಆಗ್ತೈತಿ. ಹಾಗಾಗಿ ಪರಾಟನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಪರಾಟ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಕಡೆ ಅದು ಫಸ್ಟಿಗಿದ್ರೆ ನಮ್ಮ ಮನೆಯವರು ತಾಟ್ ತೊಗೊಂಡು ಬಂದೇ ಬಿಟ್ರು. ಅಂದರೆ ಗೆಣಸಿನ್ಕಾಯಿ ಪರಾಟ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಹಾಕಿ ಕೊಡ್ಬೇಕಂತೇಳಿ ಹಾಗೆ ಇಟ್ಟಿದ್ದೆ ನಾನು. ಕುಂಬಳಕಾಯಿ ಬೆನ್ಸಿಟ್ಟಿದ್ರೆ. ಈಗ ತಾಟ್ ತೊಗೊಂಡು ಬಂದ ತಕ್ಷಣ ಅದನ್ನ ಎಲ್ಲ ಮ್ಯಾಲಿನ ಸಪ್ಪಿ ತೆಗೆದು ಅದಕ್ಕೆ ಹಾಲು ಬೆಲ್ಲ ಹಾಕಿ ಕೊಡಾಕಂತೀನಿ ನೋಡಿರಿ. ಸ್ವೀಟ್ ತಿನ್ನೋರಿಗಂತೂ ಭಾಳ ಇಷ್ಟ ಆಗ್ತೈತಿ, ತನುಗ ಮನುಗ ಇಷ್ಟ ಆಗಂಗಿಲ್ಲ ರೀ, ಅವರು ತಿನ್ನಕ್ಕೆ ಹೋಗಂಗಿಲ್ಲ. ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ ತಿಂತೀವಿ. ಹಾಗಾಗಿ ಅವ್ರಿಗೆ ಹಾಕಿ ಕೊಟ್ಬಿಟ್ಟು ನಾನು ಹಾಕ್ಕೊಂಡು ತಿಂದು ಈಗಿದ್ರೆ ತಲೆಗೆ ಮೆಹಂದಿ ಹಚ್ಕೊಂಡ್ರೆ ಆಯ್ತಂತ ರೆಡಿ ಮಾಡಕ್ಕಂತೀನಿ ನೋಡ್ರಿ. ಆ್ಯಕ್ಚುಲಿ ಇದು ಮಂಗಳವಾರ ರೆಡಿ ಮಾಡಿ ಇಟ್ಟಿದ್ದು, ಅವತ್ತು ಹಚ್ಕೊಳ್ಳೋದಾಗಲಿಲ್ಲ, ಹಾಸಿಗೆ ಎಲ್ಲ ತೊಳೆದಿದ್ದೆ ಮತ್ತು ಕೆಲಸನೂ ಜಾಸ್ತಿ ಇತ್ತು. ಹಿಂಗಾಗಿ ತಲೆ ನುಸ್ದಂಗೆ ಆಕತ್ತಿತ್ತ, ಹಚ್ಕೊಳಕ್ಕೆ ಹೋಗಲಿಲ್ಲ. ಮತ್ತು ಬುಧವಾರ ಶಿವರಾತ್ರಿ ಇತ್ತು, ಅವತ್ತು ಹೋಲ್ ಬಿಡಪ್ಪ ಅಂತ ಹೇಳ್ಬಿಟ್ಟೆ. ಹಂಗೆ ಮತ್ತು ಗುರುವಾರ ದಿವಸ ಅಮಾವಾಸ್ಯೆ ಮತ್ತು ಉಪವಾಸ ಬೇರೆ ಇತ್ತು. ಇನ್ನು ಹಚ್ಕೊಂಡು ಎರಡೆರಡು ಸಲ ತಲೆ ತೊಳ್ಕೋದು ಎಲ್ಲಿ ಅಂತ ಬಿಟ್ಬಿಟ್ಟು ಇವತ್ತು ನಾಲ್ಕನೇ ದಿವಸ ನೋಡಿರಿ. ಅಂದ್ರೆ ಮಂಗಳವಾರ, ಬುಧವಾರ, ಗುರುವಾರ ಬಿಟ್ಟು ಶುಕ್ರವಾರ ಹಚ್ಕೊಳಕತ್ತಿದ್ದು. ಅಂದರೆ ಇದು ನಾನು ಕಲ್ಸ ಮುಂದಾಗ ಅಂದರೆ ಇದು ಫಸ್ಟ್ನೇದು ಇದು ಯಾರು ನೋಡಿಲ್ಲಲ್ಲ ಅವ್ರಿಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ಇದಕ್ಕೆ ಮೆಹಂದಿ ಮತ್ತು ನಲ್ಲಿಕಾಯಿ ಪುಡಿ ಮತ್ತು ಕರ್ಬೇವು ಪುಡಿ ಹಾಕಿಬಿಟ್ಟು ನಾನು ಕಲಸಿಟ್ಟಿದ್ದು. ಆ್ಯಕ್ಚುಲಿ ಇದು ಕಲಸಿ ಒಂದು 7-8 ತಾಸು ಇಟ್ಟು ಈ ರೀತಿ ಬೆನ್ಸ್ಕೊಂಡು ಹಚ್ಕೋಬೇಕಾಗುತ್ತೆ. ನಾನು ಹಚ್ಕೊಳಕ್ಕಾಗಿದ್ದಿಲ್ಲ, ಹಾಗೆ ಇಟ್ಟಿದ್ದೆ. ಸ್ವಲ್ಪ ಗಟ್ಟಿ ಆದಂಗೆ ಆಗಿತ್ತು. ಮತ್ತಷ್ಟು ನೀರು ಹಾಕಿ ಒಂದು ಕುದಿ ಕುದಿಸ್ಕೋಬೇಕ್ರಿ. ಅಂದ್ರೆ ನಾನು ಈ ರೀತಿ ಮಾಡ್ತೀನಿ. ಒಂದು ಕುದಿ ಕುದಿಸ್ಕೊಂಡ ತಕ್ಷಣ ಅದು ಈ ರೀತಿ ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ. ಅಂದ್ರೆ ಪೂರ್ತಿಯಾಗಿ ತಣ್ಣಗಾಗಬೇಕು. ಅವಾಗ ಏನು ಮಾಡ್ಬೇಕಂದ್ರೆ ಒಂದು 2 ಚಮಚದಷ್ಟು ಕಾಫಿ ಪುಡಿನ ಹಾಕ್ತೀನಿ ರೀ. ಅಂದರೆ 2 ರೂಪಾಯಿಗೆ ಒಂದು ಪ್ಯಾಕೆಟ್ ಬರುತ್ತಲ್ಲ, ಅದನ್ನ ಒಂದು 2 ಪ್ಯಾಕೆಟ್ ಕಾಫಿ ಪುಡಿ ಹಾಕಿದ್ದೀನಿ. ಮತ್ತೊಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸನ ಹಾಕ್ತೀನಿ. ನಿಂಬೆಹಣ್ಣಿನ ರಸ ಮತ್ತು ಕಾಫಿ ಪುಡಿ ಹಾಕೋದ್ರಿಂದ ತಲೆ ಒಳಗೆ ಈ ಡ್ಯಾಂಡ್ರಫ್ ಆಗಲಿ ಮತ್ತು ಕೂದಲು ಚಲೋ ಆಗ್ತಾವೆ. ಮತ್ತು ಅದು ಸಣ್ಣ ಸಣ್ಣ ಗುಳ್ಳಿ ಥರ ಆಗೋದು, ಇಚ್ಚಿಂಗ್ ಆಗುತ್ತಲ್ರಿ, ಅದ್ರ ಕೆರೆತ ಬರುತ್ತಲ್ಲ, ಅದನ್ನು ಕಮ್ಮಿ ಆಗುತ್ತೆ. ಅದಕ್ಕಾಗಿ ನಿಂಬೆಹಣ್ಣನ್ನು ಬಳಸಿದ್ದು. ಕಾಫಿ ಪುಡಿ ಹಾಕೋದ್ರಿಂದ ಸ್ವಲ್ಪ ಶೈನ್ ಥರ ಅನಿಸ್ತವೆ, ಅದಕ್ಕಾಗಿ ಕಾಫಿ ಪುಡಿ ಹಾಕಿದ್ದು. ಈಗ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ತಂದಿದ್ದೀನಿ ರೀ. ನನ್ನ ಮಗಳಿಗಿದ್ರೆ ಹಚ್ಬಾಮ ಅಂತ ಕರ್ಯಾಕತ್ತಿದ್ದೆ. ನಾನು ಒಬ್ಬಾಕಿನೇ ಹಚ್ಕೊಳಂಗಿಲ್ಲ ರೀ. ತನುಗ, ಮನುಗ, ನನಗೆ ಮೂರು ಮಂದಿಗೆ ಆಗುತ್ತೆ. ಅದಕ್ಕಾಗಿ ಹಚ್ಕೊಂಡಾಗೊಮ್ಮ ಮೂರು ಮಂದಿಗೆ ಆಗಷ್ಟೇ ಕಲಸಿ ಇಡ್ತೀನಿ. ಆ್ಯಕ್ಚುಲಿ ತನುಗ ಮನುಗ ಒಂದೊಂದು ಬಿಳಿ ಕೂದಲ ಸ್ಟಾರ್ಟ್ ಆಗ್ಯಾವ ರೀ. ಅಂದ್ರೆ ಮನುಗೆ ಜಾಸ್ತಿ ಆಗ್ಯಾವು, ತನುಗೇನು ಆಗಿಲ್ಲ ರೀ. ಅಂದ್ರೆ ಸ್ವಲ್ಪ ಆಗಕತ್ತಾಗ ಏನು ಮಾಡ್ಬೇಕಲ್ಲ, ಈ ರೀತಿ ಮೆಹಂದಿ ಮತ್ತು ಎಣ್ಣೆ ಹಚ್ಕೋತಾ ಇದ್ರೆ ಅವಾಯ್ಡ್ ಆಗುತ್ತೆ. ಅಂದ್ರೆ ಭಾಳ ದಿವ್ಸ ತನಕ ರೀ. ಅಂದ್ರೆ ಮೊನ್ನೆ ಒಂದು ಸಲ ಹಚ್ಕೊಂಡಾಗ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ಅಕ್ಕ ಇದು ಹಚ್ಕೊಂಡ್ರೆ ಕೆಂಪು ಆಗಂಗಿಲ್ಲೇನ್ರಿ ಕೂದಲ ಅಂತೇಳಿ. ಕರಿ ಕೂದಲ ಕೆಂಪು ಆಗಂಗಿಲ್ಲ ರೀ, ಬಿಳಿ ಕೂದಲ ಏನಿರ್ತಾವಲ್ಲ ಅವು ಕೆಂಪಾಗ್ತಾವು. ಅಂದ್ರೆ ಫುಲ್ ವೈಟ್ ಆದಮೇಲೆ ಈ ರೀತಿ ಮೆಹಂದಿ ಹಚ್ಕೊಂಡ್ಬಿಟ್ರೆ ಫುಲ್ ಕೆಂಪು ಥರನೇ ಕಾಣ್ತಾವು. ಪೂರ್ತಿ ರೆಡ್ ಕಲರ್ ಏನು ಆಗಂಗಿಲ್ಲ, ಬ್ಲ್ಯಾಕ್ ಬ್ರೌನ್ ಅಂತಾರಲ್ಲ ಆ ರೀತಿ ಆಗ್ತಾವು. ಮೆಹಂದಿ ಹಚ್ಕೊಂಡು ಶಾಂಪು ಹಾಕ್ಲಾರ್ದೆ ಒಂದು ದಿವಸ ವಾಶ್ ಮಾಡ್ಕೊಂಡ್ಬಿಟ್ಟು ಮರುದಿವಸ ಒಂದು ದಿವಸ ಚಲೋತ್ನಾಗ ಎಣ್ಣೆ ಹಚ್ಕೊಂಡು ಶಾಂಪು ಹಾಕ್ಕೊಂಡು ವಾಶ್ ಮಾಡ್ಕೊಂಡ್ಬಿಟ್ರೆ ಕೂದಲ ಕಪ್ಪನೂ ಆಗ್ತಾವೆ. ಮತ್ತು ಮೇನಾಗಿ ಕೂದಲ ಉದ್ರಂಗಿಲ್ಲ ರೀ. ಮತ್ತು ಏನು ಉದುರಿರ್ತಾವಲ್ಲ ಕೂದಲ ಅವನ್ನ ಬರ್ತಾವೆ. ಮತ್ತು ನನಗಂತೂ ಈಗ ಒಂದು 2-3 ಸಲ ಆಯ್ತು ಹಚ್ಕೊಳಕತ್ತಿದ್ದು, ಮತ್ತು ಸಣ್ಣಗೆ ಬರಾಕ ಸ್ಟಾರ್ಟ್ ಆಗ್ಯಾವ ನೋಡಿರಿ. ಅಂದ್ರೆ ಒಂದು ಎರಡು ಬಿಳಿ ಕೂದಲ ಸ್ಟಾರ್ಟ್ ಆದ ಕೂಡಲೇ ಹಚ್ಕೋತಾ ಇದ್ರೆ ಭಾಳ ದಿವ್ಸ ತನಕ ಬಿಳಿ ಆಗಂಗಿಲ್ಲ ರೀ. ಅಂದ್ರೆ ವಯಸ್ಸು ಆದಮೇಲೆ ಬಿಳಿ ಆಗೋದು ಬೇರೆ, ವಯಸ್ಸು ಇದ್ದಾಗ ಬಿಳಿ ಆಗೋದು ಬೇರೆ ಅಲ್ರಿ. ಹಾಗಾಗಿ
ಇಲ್ಲಿ ಹಚ್ಲಿಕ್ಕ ನಡೀತದ ಏನ? ಇಲ್ಲೇ ನೆತ್ತ ಬಾಳ ನೆತ್ತಾಗ ಹಚ್ಚು ಸಾಕು. ಏನ? ನೆತ್ತಾಗ ಹಚ್ಚು, ನೆತ್ತಾಗಟ್ಟೆ.
ಏ, ಇಲ್ಲಿ ಇಷ್ಟು ಹಚ್ಬೇಕಲ್ಲ, ಎಲ್ಲ ಬಿಳಿ ಅದಾವ.
ಇವ್ನು ಎಷ್ಟು ಗೋಜ್ ಹಚ್ಚು.
ನೀವೆಲ್ಲ ಸುಮ್ಮನೆ ಇರಲ್ಲ. ಬಾಳ ಹಚ್ಚಲೆ ತಲೆ ಒಳಗೆ.
ತಲೆ ಒಳಗೆ ಹಚ್ಚ, ಓಪನ್ ಮಾಡು. ತಿಕ್ ಗಸ ಗಸ. ಎಣ್ಣೆ ಹಚ್ಚೋದು, ನುಸಾವರ ಮಾಡೋದು, ಮತ್ತೆ ಅನ್ಸ್ಕೋದು.
ನಾನು ನಿಮ್ಗೆ ಏನು ಅಂತೀನಿ ಈಗ?
ನನಗೂ ಅಂತಿ, ಅಕ್ಕಿಗೂ ಅಂತಿ.
ನಾ ನಮ್ಮ ತಂಗಿ ಅಲ್ಲ, ನಿಮ್ಗೇನಲ್ಲ.
ನನಗೇನಾಗ್ಬೇಕಕ್ಕಿ? ಹುಚ್ಚ ಅಂದ್ರೆ ಓ ಅಂತಿದಂತ ನೀನೇ.
ನಮ್ಮ ಮನುಗ ಸ್ವಲ್ಪ ಜಾಸ್ತಿ ಬಿಳಿ ಕೂದಲಾಗ್ಯಾವ್ರಿ. ಅವ್ನಿಗೆ ಹಚ್ಬೇಕಂದ್ರೆ ದೊಡ್ಡ ಟೆನ್ಷನ್. ಅಂದ್ರೆ ಇಲ್ಲಿ ಹಚ್ಬೇಡ್ರಿ, ಅಲ್ಲಿ ಹಚ್ಬೇಡ್ರಿ, ಮುಖಕ್ಕೆ ಹಚ್ಬೇಡ್ರಿ, ಅಲ್ಲಿ ಬಿತ್ತು ಇಲ್ಲಿ ಬಿತ್ತು ಅಂತೇಳಿ ಫುಲ್ ಗೋಸ್ ಕಟಿತಾ ಇರ್ತಾನು. ಹಾಗಾಗಿ ತನುನೇ ಹಚ್ತನಂತಂದ್ಲು, ಹಚ್ಚಮ್ಮ ಅಂತೇಳಿ ಬಿಟ್ಟಿದ್ದೆ. ಈಗ ಮನುಗೂ ಹಚ್ಚಿದ್ಲು ತನುನ ರೀ. ಇನ್ನು ತನುಗಿದ್ರೆ ನಾನು ಹಚ್ಚಾಕಂತೀನಿ ನೋಡ್ರಿ. ಸ್ವಲ್ಪ ಗಟ್ಟಿ ಆಗಿಬಿಟ್ರೆ ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಹಚ್ಬೋದು. ಅಂದ್ರೆ ಅದು ಈಗೆಲ್ಲ ಬ್ಯಾಸ್ಗೆ ಸ್ಟಾರ್ಟ್ ಆಗೈತಲ್ರಿ, ನೀರು ಇಟ್ರೂ ಜಲ್ದಿ ಆವಿ ಆಗಿಬಿಡ್ತೈತಿ. ಹಾಗಾಗಿ ಜಲ್ದಿನೇ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅವಾಗ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಹಚ್ಕೋಬೇಕು. ಇನ್ನು ತನಗೂ ಹಚ್ಚಾಕಂತೀನಿ ನೋಡ್ರಿ. ಯಾರಿಗೆಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಬಿಳಿ ಕೂದಲು ಸ್ಟಾರ್ಟ್ ಆಗ್ತಾವಲ್ಲ, ಇದನ್ನ ಹಚ್ಚೋದು ಬೆಸ್ಟ್ ನೋಡ್ರಿ. ನಾನಂತೂ ಎಲ್ಲರೂ ಹಚ್ಕೊಂಡ್ಬಿಟ್ಟು ತಲೆನೂ ವಾಶ್ ಮಾಡ್ಕೊಂಡ್ವಿ. ಒಂದೆರಡು ತಾಸು ಬಿಟ್ಬಿಟ್ಟು ವಾಶ್ ಮಾಡ್ಕೋಬೇಕ್ರಿ. ಹಂಗನ ಅಡ್ಗೆನೂ ಮುಗಿಸ್ದೆ, ಇದು ಎಡಿಟಿಂಗ್ನು ಮುಗಿಸ್ದೆ. ಫೈನಲಿ ಟೈಮ್ ಇದ್ರೆ 2:30 3 ಆಗಕ್ಕೆ ಬಂದೈತಿ. ಇನ್ನು ಊಟ ಮಾಡ್ಬೇಕು ನೋಡ್ರಿ. ಅಡ್ಗೆ ಎಲ್ಲ ಮಾಡಿದ್ನಿ, ಅಂದರೆ ಮೆಂತ್ಯ ಪಲಾವು ಮತ್ತು ಸ್ವಲ್ಪ ಹಪ್ಪಳನ ಫ್ರೈ ಮಾಡಿದ್ದು. ಮತ್ತು ಇವತ್ತು ಫಸ್ಟ್ ಟೈಮ ಟ್ರೈ ಮಾಡಿದ್ದು ಅಂದ್ರೆ ಏನಂತಾರೆ ಕಸ್ಟರ್ಡ್ ಬಾಳೆಹಣ್ಣಿನ ಸಲಾಡ್ ಅಂತ ಮಾಡಿದ್ದು. ಭಾಳ ಮಸ್ತಾಗಿತ್ತು. ಮನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ನೋಡ್ರಿ. ಅಂದರೆ ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಅಂದರೆ ಎಷ್ಟೊಂದು ರೆಸಿಪೀಸ್ ಇರ್ತಾವೆ, ನಾನು ಇಷ್ಟಪಟ್ಟು ಎಲ್ಲ ಶೂಟ್ ಮಾಡಿ ಎಡಿಟ್ ಮಾಡಿ ಹಾಕಿರ್ತೀನಿ. ಯಾರೂ ಜಾಸ್ತಿ ಲೈಕ್ನೂ ಮಾಡೋಂಗಿಲ್ಲ, ನೋಡಂಗೂ ಇಲ್ಲ. ಹೀಗಾಗಿ ಮನ್ಸು ಹೋಗ್ಬಿಡ್ತೈತೆ ಒಂದೊಂದ್ಸಲ ಮಾಡೋಕೆ. ಹಾಗಾಗಿ ಯಾವ ರೆಸಿಪಿನೂ ಶೇರ್ ಮಾಡ್ಕೊಂಡಿಲ್ಲ ನೋಡಿರಿ. ಒಟ್ಟಿನಲ್ಲಿ ಮೆಹಂದಿ ಹಚ್ಕೊಂಡು ಇದನ್ನೆಲ್ಲ ಕೆಲಸ ಮಾಡಿ ಈಗ ಫೈನಲಿ ಊಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಮಸ್ತಾಗಿ ಅದು ಏನಂತಾರೆ ಬಾಳೆಹಣ್ಣಿಂದ ಸಲಾಡ ಮತ್ತು ಅದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕ್ಬೇಕಂತಂದೆ. ಹಾಗಾಗಿ ಫಸ್ಟಿಗೆ ಮನುಗೆ ಎತ್ತಿಟ್ಬಿಟ್ಟು ಹಾಕಾಕತ್ತಿದ್ದು ನೋಡಿರಿ. ಅವನಿಗೆ ಇಷ್ಟ ಆಗಂಗಿಲ್ಲ ಸಬ್ಜಾ ಸೀಡ್ಸ್, ಹಾಗಾಗಿ ನನಗೆ ತನುಗೆ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕಾಗಿ ಅವನಿಗೆ ಸ್ವಲ್ಪ ಎತ್ತಿಟ್ಬಿಟ್ಟು ಆಮೇಲೆ ನಮ್ಗಷ್ಟನ ಸಬ್ಜಾ ಸೀಡ್ಸನ್ನು ಮಿಕ್ಸ್ ಮಾಡ್ಕೊಂಡಿದ್ದು. ಈಗಿದ್ರೆ ಅದು ಗೆಣಸಿನ್ಕಾಯ್ದು ಚಾಟ್ಸ್ ಥರ ರೆಡಿ ಮಾಡ್ಕೊಂಡು ನೋಡ್ರಿ, ಭಾಳ ಮಸ್ತ್ ಬಂದಿತ್ತು. ಅಂದ್ರೆ ಫಸ್ಟ್ ಟೈಮ್ನ ಟ್ರೈ ಮಾಡಿದ್ದು, ಹಾಗಾಗಿ ಟೇಸ್ಟ್ ಅಂತೂ ಮಸ್ತ್ ಬಂದಿತ್ತು ನೋಡಿರಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಮಸ್ತಾಗಿ ಎಲ್ಲ ಅಡುಗೆ ಮಾಡಿಬಿಟ್ಟು ಅಂದ್ರೆ ಅದು ಬಾಳೆಹಣ್ಣಿನ ಸಲಾಡ ಮತ್ತು ಗೆಣಸಿನ್ಕಾಯಿ ಚಾಟ್ಸ್, ಮೆಂತ್ಯ ಪಲಾವ್ ಎಲ್ಲ ರೆಡಿ ಮಾಡಿ ಮೂರು ಮಂದಿ ಕೂಡಿ ಊಟ ಮಾಡಾಕಂತೀವಿ ನೋಡಿರಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರು, ಹಾಗಾಗಿ ಸಂಜೆಗೆ ಬರ್ತಾರು. ನಾವು ಅಷ್ಟನ್ನು ಮೂರು ಮಂದಿ ಊಟ ಮಾಡಿದ್ದು. ಈಗಿದ್ರೆ ಸಂಜೆಕಿದ್ರೆ ನಮ್ಮ ಮನೆಯವರು ಮತ್ತು ತನು ಸಾಬುದಾನಿ ವಡ ಮಾಡಂತ ಮೊನ್ನೆನೇ ಕೇಳಿದ್ರು. ಅಂದ್ರೆ ಶಿವರಾತ್ರಿ ದಿವಸನೇ ಮಾಡಂತಂದಿದ್ರು. ಉಪವಾಸ ಇರುತ್ತೆ, ಹಾಗಾಗಿ ಡೀಪ್ ಫ್ರೈ ಮಾಡಿದ್ದು ಬ್ಯಾಡ ಅಂಥೇಳಿ ಬಿಟ್ಟಿದ್ದೆ ರೀ. ಹಾಗಾಗಿ ಇವತ್ತು ಮಾಡಿ ಕೊಟ್ರಾಯ್ತಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ತನೂ ಹೇಳಿದ್ಲು ಮತ್ತು ನಮ್ಮ ಮನೆಯವ್ರಿಗೆ ಕೇಳಿದ ಕೂಡಲೇ ಅವರು ಅದನ್ನೇ ಮಾಡಂತಂದರು. ಹಾಗಾಗಿ ಸಾಬುದಾನಿ ನೆನೆಸಿಟ್ಟಿದ್ದೆ ರೀ. ಹಾಗಾಗಿ ಈಗ ಅದನ್ನೇ ರೆಡಿ ಮಾಡಿ ಕೊಟ್ರಾಯ್ತಂತ ಬಟಾಟಿನ ಕುದ್ಸಾಕ ಇಡಾಕಂತೀನಿ ನೋಡ್ರಿ. ಒಂದು ಮೂರು ದೊಡ್ಡ ಸೈಜ್ದು ಬಟಾಟಿನ ತೊಳೆದ್ಬಿಟ್ಟು ಕುದ್ಸಾಕ ಇಡಬೇಕು. ಸ್ವಲ್ಪ ಮೆತ್ತಗಾಗ್ಬೇಕ್ರಿ, ಅಷ್ಟೋ ತನಕ ಕುದಿಸ್ಬೇಕು. ಈಗ ಬಟಾಟಿ ಕುದ್ಸಾಕ ಇಟ್ಬಿಟ್ಟು ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರಾಯ್ತಂತ ಚಾನು ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ.
ಮತ್ತು ಅದು ಸಾಬುದಾನಿ ವಡ ಮಾಡಾಕಿದ್ರೆ ಸ್ವಲ್ಪ ಶೇಂಗಾ ಪುಡಿ ಬೇಕಾಗುತ್ತೆ. ಅದನ್ನು ಚಹಾ ರೆಡಿ ಮಾಡಿಬಿಟ್ಟು ಅದನ್ನು ಹುರ್ಕೊಂಡ್ರೆ ಆಯ್ತಂತ ಶೇಂಗಾನು ಬುಟ್ಟಿಗೆ ಹಾಕಿಟ್ಟು ಈ ಕಡೆ ಚಹಾ ಕುಡ್ಕೊತ ಶೇಂಗಾನ ಹುರಿದು ಪೌಡ್ರ್ ಮಾಡ್ಕೊಂಡ್ರೆ ಆಗುತ್ತೆ ರೀ. ಇವತ್ತಿನ ರಾತ್ರಿ ಅಡುಗೆ ಜಾಸ್ತಿ ಮಾಡೋಕೆ ಹೋಗಂಗಿಲ್ಲ ರೀ. ಅಂದ್ರೆ ಮಧ್ಯಾಹ್ನ ಮಾಡಿ ಸ್ವಲ್ಪ ಪಲಾವ್ನೂ ಐತಿ, ಇದಷ್ಟು ಮಾಡಿಬಿಟ್ರೆ ಆಗುತ್ತಂತ ರೆಡಿ ಮಾಡಾಕಂತೀನಿ ನೋಡಿರಿ. ಭಾಳ ಮಸ್ತ್ ಆಗುತ್ತೆ. ಅಂದರೆ ನಾವು ಸ್ವಲ್ಪ ಎಣ್ಣೆ ಒಳಗೂ ಮಾಡ್ಕೋಬೋದು, ಡೀಪ್ ಫ್ರೈ ಆದ್ರೂ ಮಾಡ್ಕೋಬೋದು. ಎರಡು ರೀತಿಯೊಳಗೆ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಯಾರಿಗೆಲ್ಲ ಎಣ್ಣೆ ಜಾಸ್ತಿ ಇಷ್ಟ ಇರಲ್ಲ ಆ ರೀತಿಯೂ ಮಾಡ್ಕೋಬೋದು, ಶಾಲೋ ಫ್ರೈನೂ ಮಾಡ್ಕೋಬೋದು. ಈಗಿದ್ರೆ ನಾನು ಶೇಂಗಾ ಹುರಿದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪಾಗಿ ಪೌಡ್ರ್ ಮಾಡಿ ಇಟ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಶೇಂಗಾದ ಪುಡಿ ಜಾಸ್ತಿ ಹಾಕಿದಟ್ಟನೆ ಟೇಸ್ಟ್ ಆಗುತ್ತೆ. ಈಗಿದ್ರೆ ನಾನು ಅದು ಶೇಂಗಾ ಪುಡಿ ರೆಡಿ ಮಾಡಿ ಇಟ್ಬಿಟ್ಟು ಮೆಣಸಿನ್ಕಾಯಿ ಪೇಸ್ಟನ್ನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈ ಕಡೆ ನಮ್ಮ ತನು ಇದ್ರೆ ಬಟಾಟಿನ ಸಿಪ್ಪಿ ತೆಗೆದ್ಬಿಟ್ಟು ಕೊಡಾಕತ್ತಾಳು. ಅಂದರೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ಹಾಕಿ ಪೇಸ್ಟನ್ನು ರೆಡಿ ಮಾಡ್ಕೊತೀನಿ. ಈಗ ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕಿಬಿಟ್ಟು ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಸಾಬುದಾನಿ ಏನು ನೆನೆಸಿರ್ತೀವಲ್ಲ ರೀ, ಅದನ್ನು ಒಂದು 7-8 ತಾಸು ನೆನೆಸಿಟ್ರೆ ಭಾಳ ಬೆಸ್ಟ್ ರೀ. ಅಟ್ಲೀಸ್ಟ್ ಒಂದು 5 ತಾಸಾದ್ರೂ ನೆನೆಸ್ಕೋಬೇಕು. ಅಂದ್ರೆ ಮಧ್ಯಾಹ್ನ ನೆನೆಸ್ಬಿಟ್ರೆ ಸಂಜೆಗೆ ಮಾಡೋಕ್ಕಾಗುತ್ತೆ. ನಾನು ಬೆಳಗ್ಗೆ 10-11 ಗಂಟೆಗೆ ನೆನೆಸಿಟ್ಟಿದ್ದು, ಅವನು ಮಸ್ತಾಗಿ ನೆಂದವ್ರಿ. ಸ್ವಲ್ಪ ಕೊತ್ತಂಬರಿನೂ ಕಟ್ ಮಾಡಿ ಇಟ್ಕೊಂಡೆ. ಅಂದರೆ ಯಾವುದೇ ಅಡುಗೆ ಮಾಡ್ಬೇಕಂದ್ರೆ ಫಸ್ಟಿಗೆ ರೆಡಿ ಮಾಡ್ಕೊಳ್ಳೋದು ದೊಡ್ಡ ಕೆಲಸ ನೋಡಿರಿ. ಏನೇನು ಹಾಕಬೇಕು, ಯಾವುದು ಐಟಮ್ಸ್ ಹಾಕಬೇಕು ಅಂಥೇಳಿ. ಈ ರೀತಿ ಸಾಬುದಾನಿ ಏನಂತಂದ್ರೆ ಮೆತ್ತಗೆ ನೆಂದಿರಬೇಕು ಅವು. ಅದನ್ನ ಸಾಬುದಾನಿ ತೊಳೆದ್ಬಿಟ್ಟು ಅದನ್ನ ಮುಳುಗಷ್ಟು ನೀರು ಹಾಕಿ ಇಡಬೇಕು. ಅಂದ್ರೆ ಪೂರ್ತಿ ನೀರು ತೆಗೆದ್ಬಿಟ್ಟು ಇಟ್ಬಿಟ್ರೆ ಸರಿಯಾಗಿ ನೆನೆಯಂಗಿಲ್ಲ. ಅದು ಒಂದು ಸಲ ಸಾಬುದಾನಿ ತೊಳ್ಕೊಂಡ್ಬಿಟ್ಟು ಮುಳುಗಷ್ಟು ನೀರು ಹಾಕಿ ಇಡಬೇಕು. ಆ್ಯಕ್ಚುಲಿ ಅದು ಇಡುವ ಮಾಡೋಕ್ಕೆ ನೆನಪಾಗಿತ್ತಿಲ್ಲ ರೀ, ಹಾಗಾಗಿ ಹೇಳಾಕತ್ತಿದ್ದು. ಈಗ ಸಾಬುದಾನಿ ಒಂದು ಬುಟ್ಟಿಗೆ ಎಷ್ಟು ಬೇಕಲ್ಲ ಅಷ್ಟು ಸಾಬುದಾನಿ ಮತ್ತು ಕಟ್ ಮಾಡಿದ್ದು ಕೊತ್ತಂಬರಿ, ನಾನು ಎಷ್ಟು ಒಂದು 3 ಬಟಾಟೆ ಕುದಿಸಿಟ್ಟಿದ್ದೆ ಅಲ್ರಿ, ಸಪ್ಪಿ ತೆಗೆದು ಅದನ್ನು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ನೋಡಿರಿ. ಈ ರೀತಿ ನೀವು ಸಾಬುದಾನಿ ವಡ ಮಾಡ್ಕೊಂಡು ತಿಂದ್ರೆ ಪದೇ ಪದೇ ಮಾಡ್ಕೊಂಡು ತಿನ್ಬೇಕನ್ಸುತ್ತೆ. ಆ್ಯಕ್ಚುಲಿ ಡೀಪ್ ಫ್ರೈ ಮಾಡಿದ್ದು ಜಾಸ್ತಿ ತಿನ್ನಬಾರ್ದಲ್ಲ, ಹಾಗಾಗಿ ತಿನ್ನಕ್ಕೆ ಹೋಗಂಗಿಲ್ಲ ರೀ. ಆದರೆ ಇಷ್ಟ ಮಾತ್ರ ಮಸ್ತ್, ಅಂದ್ರೆ ಭಾಳ ಇಷ್ಟ ಆಗ್ತಾವೆ ರೀ. ಈಗಿದ್ರೆ ನಾನು ಬಟಾಟೆ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕಿದ್ದೀನಿ. ಆಮ್ಚೂರು ಪುಡಿ ಬೇಕಂದ್ರೂ ಹಾಕ್ಬೋದು, ಇಲ್ಲ ನಿಂಬೆಹಣ್ಣಿನ ರಸ ಆದ್ರೂ ಹಾಕ್ಬೋದು. ಮತ್ತು ಒಂದು ದೊಡ್ಡ ಬಟ್ಲಷ್ಟು ಶೇಂಗಾದ ಪುಡಿನ ಹಾಕಿದ್ದೀನಿ ನೋಡಿರಿ. ಶೇಂಗಾದ ಪುಡಿ ಹಾಕಿದ್ಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನು ಹಾಕಿದ್ದೀನಿ. ಆ್ಯಕ್ಚುಲಿ ಕಟ್ ಮಾಡಿ ಹಾಕ್ತಾರೆ, ಬಟ್ ನಮ್ಮ ಮನೆಯೊಳಗೆ ಕಟ್ ಮಾಡಿ ಹಾಕಿಬಿಟ್ರೆ ಅದು ಬಾಯಿ ಸಿಗ್ತಿಲ್ಲ, ಫುಲ್ ಖಾರ ಅನ್ಸುತ್ತಲ್ರಿ, ಫುಲ್ ಸಿಟ್ಟಿಗೆ ಬಂದುಬಿಡ್ತಾರೆ, ಮನು ಆಯಿತು ಮತ್ತು ಅನು ಆಯಿತು. ಅದಕ್ಕಾಗಿ ಈ ರೀತಿ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ಮಕ್ಕಳಿಗೆ ತಿನ್ನೋಕೆ ಈಸಿ ಆಗುತ್ತೆ. ಅದಕ್ಕಾಗಿ ನಾನು ಪೇಸ್ಟ್ ಮಾಡಿ ಹಾಕಿದ್ದು.
ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಎಲ್ಲ ಬಟಾಟೆ ಈ ರೀತಿ ಕೈಲಿ ಆದ್ರೂ ನೀವು ಮ್ಯಾಶ್ ಮಾಡ್ಕೋಬೋದು, ಇಲ್ಲಾಂದರೆ ಹೆಚ್ಚು ಮನೇಲೆ ಹೆರ್ಚ್ಬಿಟ್ಟಾದ್ರೂ ಹಾಕ್ಬೋದು. ನಾನು ಕೈಲೇ ಮ್ಯಾಶ್ ಮಾಡ್ಕೊಂಡಿದ್ದು ನೋಡಿರಿ. ಬಟಾಟೆ ಮೆತ್ತಗೆ ಕುದ್ಬಿಟ್ರೆ ಜಲ್ದಿನೇ ಮ್ಯಾಶ್ ಆಗುತ್ತೆ. ಎಲ್ಲ ಚಲೋತ್ನಾಗ ಈ ರೀತಿ ಹಿಟ್ಟು ನಾದ್ದಂಗೆ ನಾದ್ಕೊಂಡ್ಬಿಡ್ಬೇಕ್ರಿ. ಕೈಲಿ ಮಾಡೋದನ್ನೇ ಬೆಸ್ಟ್. ಅಂದ್ರೆ ಚಮಚದಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಅಷ್ಟು ನೀಟಾಗಿ ಆಗಂಗಿಲ್ಲ ರೀ. ಕೈಲಿನ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ನಾವು ಗೋಧಿ ಹಿಟ್ಟದು, ಆ ರೀತಿ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ನಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ನ ಈ ರೀತಿ ಮಾಡಿಟ್ಕೋಬೋದು. ನಾವು ರೌಂಡ್ ಬಾಲ್ ಥರ ಆದ್ರೂ ಮಾಡ್ಕೋಬೋದು, ಈ ರೀತಿ ಚಪ್ಪೋಟ ಥರನೂ ಮಾಡ್ಕೋಬೋದು. ಇದಕ್ಕೆ ದೊಡ್ಡ ಸೈಜ್ ಆದ್ರೂ ಮಾಡ್ಕೋಬೋದು. ಭಾಳ ದೊಡ್ಡ ಸೈಜ್ ಮಾಡ್ಕೊಂಬಿಟ್ರೆ ಒಂದೊಂದನ್ನೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ನಾನು ಮೀಡಿಯಮ್ಮಾಗಿ ಈ ರೀತಿ ಮಾಡಾಕತ್ತಿದ್ದು ನೋಡಿರಿ. ನಮ್ಮ ಕಡೆ ಎಲ್ಲ ಇದು 10 ರೂಪಾಯಿಗೆ ಒಂದು ಪೀಸ್ ಕೊಡ್ತಾರೆ ಅಂಗಡ್ಯಾಗ ತರಕ್ಕೆ ಹೋದ್ರೆ ರೀ. ಅಂದ್ರೆ ಹೋಟೆಲ್ದಾಗೆಲ್ಲ ಅಂದ್ರೆ ಜಾಸ್ತಿ ಕಡೆನೂ ಸಿಗಂಗಿಲ್ಲ, ಒಂದೊಂದು ಕಡೆ ಸಿಕ್ಕರೂ 10 ರೂಪಾಯಿಗೆ ಒಂದು ಪೀಸ್ ಕೊಡ್ತಾರೆ. ಮನ್ಯಾಗ ಒಂದು 150 ರೂಪಾಯಿ ಖರ್ಚು ಮಾಡಿಬಿಟ್ರೆ ಇಷ್ಟೊಕ್ಕನೇ ಆಗ್ತಾವೆ ಮತ್ತು ಎಲ್ಲರೂ ಹೊಟ್ಟೆ ತುಂಬಾ ತಿನ್ಬೋದು. ರಾತ್ರಿ ಊಟನೇ ಬೇಕಾಗಿಲ್ಲ ನೋಡ್ರಿ, ಫುಲ್ ಎಲ್ಲರದು ಹೊಟ್ಟೆ ತುಂಬಿಬಿಡ್ತೈತಿ. ಆ ರೀತಿ ಮಾಡ್ಕೊಂಬಿಟ್ಟು ಎರಡು ಸೈಡ ಡೀಪ್ ಫ್ರೈ ಚಲೋತ್ನಾಗ ಸ್ವಲ್ಪ ಕೆಂಪಾಗೋ ಮಟ್ಟ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಡೀಪ್ ಫ್ರೈ ಇಷ್ಟ ಇಲ್ಲ ಅಂದ್ರೆ ಈ ರೀತಿ ಪಡ್ಡಿನ ಹಂಚೊಳಗೆ ಹಾಕಿಬಿಟ್ಟು ಶಾಲೋ ಫ್ರೈ ಅಂದ್ರೂ ಮಾಡ್ಕೋಬೋದು ನೋಡ್ರಿ. ಅಂದ್ರೆ ನಾವು ಪಡ್ಡೆಲ್ಲ ಯಾವ ರೀತಿ ಮಾಡ್ಕೊತೀವಲ್ಲ, ಸ್ವಲ್ಪ ಒಂದು ಚಮಚದಷ್ಟು ಎಣ್ಣೆ ಹಾಕಿಬಿಟ್ಟು ಅದೇ ರೀತಿ ಬೆನ್ಸ್ಕೋಬೇಕಾಗುತ್ತೆ, ಅದನ್ನೂ ಮಸ್ತ್ ಆಗುತ್ತೆ ನೋಡಿರಿ. ಈ ರೀತಿ ಸ್ವಲ್ಪ ಸಣ್ಣ ಸಣ್ಣದಾಗಿ ರೌಂಡ್ ಬಾಲ್ ಥರ ಮಾಡ್ಕೊಂಡ್ಬಿಟ್ಟು ಅವನು ಒಂಚೂರು ಎಣ್ಣೆ ಹಾಕಿ ಬೆನ್ಸ್ಕೊಂಡ್ರಾಯ್ತು. ಎರಡು ಸೈಡ ಕ್ರಿಸ್ಪಿ ಆಗೋ ಮಟ್ಟ ಅವನು ಮಸ್ತ್ ಆಗ್ತಾವ್ರಿ. ಅಂದರೆ ಯಾರಿಗೆಲ್ಲ ಎಣ್ಣೆ ತಿನ್ನೋಕೆ ಇಷ್ಟ ಇಲ್ಲ ಈ ರೀತಿ ಮಾಡ್ಕೋಬೋದು. ಇವನು ಮಸ್ತಾಗಿದ್ದು ರೀ, ಮತ್ತು ಡೀಪ್ ಫ್ರೈ ಮಾಡಿದ್ದು ಮಸ್ತಾಗಿದ್ದು, ಎರಡು ಮಸ್ತಾಗಿದ್ದು ನೋಡಿರಿ. ಈಗ ಈ ಸೈಡ್ನು ಇವನು ರೆಡಿ ಮಾಡ್ಕೊಳಕತ್ತಿದ್ದೆ. ಆ ಸೈಡ್ ಇದ್ರೆ ಡೀಪ್ ಫ್ರೈನ ಮಾಡಾಕಂತೀನಿ ನೋಡಿರಿ. ಎಲ್ಲನೂ ಇದೇ ರೀತಿ ಮಾಡ್ಕೊಳಕತ್ತಿದ್ದು ಮಸ್ತಾಗಿ ಬರ್ತಾವ್ರಿ. ಒಂದ್ಸಲ ನೀವು ಯಾರೆಲ್ಲ ಮಾಡಿಲ್ಲ ಖಂಡಿತ ಟ್ರೈ ಮಾಡಿರಿ. ಹೊರಗಡೆ ತಿಂದಿರ್ತಾರೆ ಆಲ್ಮೋಸ್ಟ್ ಎಲ್ಲರೂ, ಮನೆಯೊಳಗೆ ಜಾಸ್ತಿ ಅದು ಕೆಲಸ ಆಗುತ್ತಂತ ಮಾಡೋಕೆ ಹೋಗಂಗಿಲ್ಲ, ಜಾಸ್ತಿ ಏನು ಕೆಲಸ ಇಲ್ಲ ರೀ. ಅದು ಸಾಬುದಾನ ನೆನೆಸಿಟ್ಬಿಟ್ರೆ ಪಟ್ಟಂತ ರೆಡಿ ಮಾಡ್ಕೋಬೋದು. ಹಾಗಾದ್ರೆ ಒಂದು ಚೂರು ಎಣ್ಣೆ ಹಾಕಿಬಿಟ್ಟು ಎರಡು ಸೈಡ ಈ ರೀತಿ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿ ಎಲ್ಲನೂ ರೆಡಿ ಆಗ್ತಾವೆ ನೋಡಿರಿ. ಅಂದರೆ ಎಣ್ಣೆ ಇಷ್ಟ ಇಲ್ಲ ಅಂದರೆ ಈ ರೀತಿ ಮಾಡ್ಕೋಬೋದು. ನಾನೀಗ ಎಲ್ಲನೂ ರೆಡಿ ಮಾಡಿ ಇಡಾಕಂತೀನಿ ನೋಡಿರಿ. ಎಲ್ಲ ಇದಕ್ಕೆ ಗ್ರೀನ್ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಇದ್ರೆ ನಡೀತೈತಿ. ನಾನು ಕೊಬ್ಬರಿ ಚಟ್ನಿ ಮತ್ತು ಸ್ವೀಟ್ ಚಟ್ನಿನ ಸರ್ವ್ ಮಾಡಾಕತ್ತಿದ್ದು ಇವತ್ತು ರೀ. ಆ್ಯಕ್ಚುಲಿ ಕೊಬ್ಬರಿ ಚಟ್ನಿ ಬೆಳಗ್ಗೆ ಮಾಡಿದ್ದನೇ ಇತ್ತು, ಅಂದ್ರೆ ಪರಾಟ ಸಂಗಟ ಮಾಡಿದ್ದೆ ಆದರೆ ಹಾಗಾಗಿ ಅದಕ್ಕೆ ಸ್ವಲ್ಪ ಮೊಸರು ಮಿಕ್ಸ್ ಮಾಡಿಬಿಟ್ರೆ ಇನ್ನೂ ಮಸ್ತ್ ಆಗುತ್ತೆ ಟೇಸ್ಟ. ಅದಕ್ಕೆ ಸ್ವಲ್ಪ ಮೊಸರನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈ ಸ್ವೀಟ್ ಚಟ್ನಿ ಅಂತೂ ರೆಡಿ ಇತ್ತು, ನಾನೇನು ಮಾಡೋಕ್ಕೆ ಹೋಗಿಲ್ಲ ರೀ, ನಿನ್ನೆನೇ ಮಾಡಿದ್ದಿತ್ತು. ಇನ್ನು ಮಸ್ತಾಗಿ ಎಂಜಾಯ್ ಮಾಡೋದು ನೋಡಿರಿ. ಹೊರಗಡೆ ಹೋಗಿ ಇಷ್ಟ ನಾವು ಯಾವುದೇ ತಿಂಡಿ ತರಕ್ಕೆ ಹೋದ್ರೆ ಸ್ನ್ಯಾಕ್ಸ್ ಜಾಸ್ತಿ ದುಡ್ಡು ಖರ್ಚಾಗ್ತವೆ. ಮನೆಯೊಳಗೆ ಹೈಜಿನಿಕ್ಕಾಗಿ ಮತ್ತು ನೀಟಾಗಿ ಕ್ಲೀನಾಗಿ ಮಾಡ್ಕೋಬೋದಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನೀವು ಖಂಡಿತ ಟ್ರೈ ಮಾಡಿರಿ ಮತ್ತು ಇಷ್ಟ ಆಗೈತಿ ಇಲ್ಲ ಅಂತ ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನೀವು ಇಷ್ಟ ಆಗೈತೆ ಅಂದ್ರೆ ನನಗೂ ಖುಷಿ ಆಗ್ತೈತಿ, ಅದಕ್ಕಾಗಿ ಕೇಳಾಕತ್ತಿದ್ದು. ಇನ್ನು ಮಸ್ತಾಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ತಿನ್ನಾಕಂತೀವಿ ನೋಡ್ರಿ. ನೀವು ಬರ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.